ನಾಗರಹಾವಿನ ಮಹತ್ವ ಅಂದ್ರೆ ಎಲ್ಲಾ ಕಡೆ ನಾಗಾರಾಧನೆ ಇದೆ. ಭಾರತಾದ್ಯಂತ ಅಲ್ಲದೆ ಹೊರದೇಶಗಳಲ್ಲೂ ನಾಗಾರಾಧನೆ ಇದೆ, ಭಾರತದಾದ್ಯಂತ ನಾಗಾರಾಧನೆ ಇದೆ. ಆದ್ರೆ ಇಲ್ಲಿಯ ನಾಗಾರಾಧನೆಗೂ ಆ ಹೊರ ಪ್ರದೇಶದ ನಾಗಾರಾಧನೆಗೂ, ಅಂದ್ರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ನಾಗಾರಾಧನೆಗೂ ಹೊರಗಿನ ನಾಗಾರಾಧನೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಲ್ಲಿ ನಾಗಾರಾಧನೆ ಅಂದ್ರೆ ನಾಗರಹಾವನ್ನ ನಿಜವಾಗಿ ಆರಾಧನೆ ಮಾಡ್ತಾರೆ. ನಮ್ಮ ತುಳುನಾಡಲ್ಲಿ ನಾಗರಹಾವಿಗೆ ಒಂದು ದೇವರನ್ನೋ ಒಂದು ಪಟ್ಟ ಇದೆ, ಆ ಮಹತ್ವ ಇದೆ, ಆ ಗೌರವ ಇದೆ. ಅದರ ಮೂಲಕ ಆಚರಣೆ ಮಾಡಿಕೊಂಡು ಹೋಗ್ತಾರೆ. ಅಂದ್ರೆ 365 ದಿನ ಕೂಡ ಆ ಜೀವಿಯ ಬಗ್ಗೆ ಗೌರವ ಇಟ್ಟುಕೊಂಡಿದ್ದಾರೆ. ಆದ್ರಿಂದ ಆ ಜೀವಿಯನ್ನು ಯಾರು ಸಾಯಿಸ್ತಾ ಇಲ್ಲ, ಅದು ದೊಡ್ಡ ವಿಷಯ. ಅದೇ ನೀವು ಉತ್ತರ ಕರ್ನಾಟಕದ ಆಚೆ ಹೋದ್ರೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದ್ರೆ ಅಲ್ಲಿ Nagara Panchami ದಿನ ಮಾತ್ರ ಹಾವನ್ನು ಬಿಡ್ತಾರೆ, ಬಿಟ್ರೆ ಮರುದಿನ ಎಲ್ಲಿ ಸಿಕ್ಕಿದ್ರು ಅದನ್ನು ಹೊಡೆದು ಸಾಯಿಸುವಂತ ಒಂದು ಕೆಟ್ಟ ಚಾಳಿ ಅಲ್ಲಿ ಇದೆ. ಅದಕ್ಕೆ ಕಾರಣ ಏನಂದ್ರೆ ಜೀವಭಯ. ರೈತರು ಎಲ್ಲೆಲ್ಲಿ ಜಾಸ್ತಿ ಆಗಿರ್ತಾರೆ ಅವರಿಗೆ ಅಲ್ಲಿ ಸದಾ ಬಯಲು ಅಥವಾ ಏನು ನಮ್ಮ ಗದ್ದೆಗಳಲ್ಲಿ, ವ್ಯವಸಾಯ ಪ್ರದೇಶಗಳಲ್ಲಿ ಕೆಲಸ ಮಾಡ್ತಾ ಇರುವಾಗ ಅಲ್ಲಿ ಜೀವಭಯ ಯಾವಾಗಲೂ ಇದ್ದೇ ಇರ್ತದೆ. ಯಾಕಂದ್ರೆ ವಿಷಜಂತು ಕಂಡು ಕೂಡಲೇ ಅವರಿಗೆ ಆ ಭಯ ಬಂದ್ಬಿಡುತ್ತೆ, ಸಾಯಿಸ್ಬಿಡ್ಬೇಕು, ಇಲ್ಲದಿದ್ರೆ ಮುಂದಕ್ಕೆ ನಮ್ಗೆ ನಾಳೆ ಏನೋ ತೊಂದರೆ ಮಾಡ್ಬೋದು, ಇಂಥ ಭಯಗಳಿಂದಲೇ ಸಾಯಿಸ್ತಾರೆ ಬಿಟ್ರೆ ದ್ವೇಷದಿಂದ ಅಲ್ಲ. ಆದ್ರೆ ಆ ಜಾಗೃತಿ ಮೂಡಬೇಕು. ಅದನ್ನು ಹೋಲಿಸಿಕೋದ್ರೆ ನಮ್ಮ ದಕ್ಷಿಣ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಆ ಒಂದು ಜೀವಿಗೆ ಒಳ್ಳೆಯ ರೀತಿಯ ಮಹತ್ವ ಇದೆ, ಆರಾಧನೆ ಕೂಡ ಅಷ್ಟು ಒಳ್ಳೆಯ ಮಟ್ಟದಲ್ಲಿ ನಡೀತಾ ಇದೆ. ಹೌದು, ನಾಗಾರಾಧನೆಗೆ ಸಂಬಂಧಪಟ್ಟು ನಾವು ಹೇಳುವುದಾದ್ರೆ ನಾಗಾರಾಧನೆ ನೈಸರ್ಗಿಕ ನಾಗಬನಗಳಲ್ಲೇ ನಡೀತಾ ಇದ್ದದ್ದು. ಪುರಾತನ ಕಾಲದಿಂದಲೂ ಆ ನಾಗಬನವನ್ನ ಉಳಿಸ್ಕೊಂಡು ಬಂದ್ರು. ಉದ್ದೇಶ ಇಷ್ಟೇ, ಆಗಿನವರು ಅನೇಕ ರೀತಿಯ ಪ್ರಾಣಿಗಳನ್ನ ಅದ್ರ ಜೊತೆಗೆ ಹಾವನ್ನ ಆರಾಧನೆ ಮಾಡ್ತಾ ಇದ್ರು, ಅಂದ್ರೆ ಪೂಜಿಸ್ತಾ ಇದ್ರು. ಆ ಪೂಜಿಸುವಂತ ಜೀವಿಗಳು ಎಲ್ಲಿ ವಾಸ ಮಾಡ್ತವೆ ಅನ್ನೋದನ್ನ ಅವ್ರು ತಿಳ್ಕೊಂಡು ಆ ವಾಸ ಮಾಡುವಂತ ಆ ಒಂದು ಜಾಗವನ್ನ, ಅಂದ್ರೆ ಆ ಕಾಡನ್ನ, ಆ ಪ್ರದೇಶವನ್ನ ಅವುಗಳಿಗೆ ಮೀಸಲಿಟ್ರು. ನಾವು ಬದುಕಬೇಕು, ಅವುಗಳು ಬದುಕಬೇಕಾದ್ರೆ ಅವುಗಳಿಗೆ ಒಂದು ಪ್ರದೇಶವನ್ನು ಬಿಟ್ಟು ಬಿಟ್ರು. ಆ ಪ್ರದೇಶವನ್ನ ಬನ, ನಾಗಬನ, ಕಾಪು, ಕಾನ, ದೇವರ ಕಾಡು ಇಂತೆಲ್ಲ ಹೆಸರಿಟ್ಟು ಕರೀತಾ ಬಂದ್ರು. ಅಲ್ಲಿ ಒಂದು ಪಾವಿತ್ರ್ಯತೆಯನ್ನು ಕಂಡುಕೊಂಡ್ರು. ಅಲ್ಲಿ ವಾಸ ಮಾಡುವಂತ ಎಲ್ಲ ಜೀವಿಗಳು, ಬರೀ ನಾಗರಹಾವು ಮಾತ್ರ ಅಲ್ಲ, ಕಾಡು ಹಂದಿಯನ್ನ ಆರಾಧನೆ ಮಾಡ್ತಾರೆ. ಕಾಡು ಹಂದಿಗಳು ನಾಗಬನದೊಳಗೆ ವಾಸ ಮಾಡ್ತವೆ. ಮತ್ತೆ ಈ ಕನ್ನಡಿ ಹಾವುಗಳು, ಗುಳಿಗ ಅಂತ ನಾವು ಕರೆಯುವಂಥದ್ದು ಬಿಳಿ ಕನ್ನಡಿ ಹಾವು, ಅದನ್ನ ಆರಾಧನೆ ಮಾಡ್ತಾರೆ. ಅದರ ಜೊತೆ ಕಾಡು ಕೋಣ, ಹುಲಿ, ಈ ಎಲ್ಲಾ ಪ್ರಾಣಿಗಳನ್ನ ಅವುಗಳ ವಾಸಸ್ಥಾನದಲ್ಲಿ ಇಟ್ಟುಕೊಂಡೇ ಆರಾಧನೆ ಮಾಡ್ತಾ ಬಂದ್ರು. ಹಾಗಾಗಿ ಆ ಪರಿಸರ, ಆ ನೈಸರ್ಗಿಕ ಪರಿಸರ, ಹಸಿರು ಬನ ಉಳಿತಾ ಬಂತು. ಅದು ಜನಜೀವನದ ಮೇಲೆ ಕೂಡ ಉತ್ತಮ ಪರಿಣಾಮವನ್ನ ಬೀರ್ತಾ ಬಂತು ಒಂದು ಕಾಲದಲ್ಲಿ. ಆದ್ರೆ ಒಂದು 10-15 ವರ್ಷದ ಈಚೆಗೆ ಆ ಒಂದು ಏನು ಜನರ ಒಂದು ಆರಾಧನಾ ಕಲ್ಪನೆ ಏನೋ ಒಂದು ಸ್ವಲ್ಪ ಬಿರುಕು ಬಿಟ್ಟಿದೆ ಅಂತ ನನ್ಗನ್ನಿಸ್ತದೆ. ಯಾಕಂದ್ರೆ ಜೀರ್ಣೋದ್ಧಾರ ಅನ್ನೋ ಒಂದು ನಾಗಬನ ಜೀರ್ಣೋದ್ಧಾರ ಅನ್ನೋ ಒಂದು ಸಮಸ್ಯೆ ಆ ಪಿಡುಗು ಆವರಿಸ್ಕೊಂಡಿತು. ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ. ಆದ್ರೆ ನಾಗಬನವನ್ನ ಅಂದ್ರೆ ಅಲ್ಲಿರುವಂತ ಎಲ್ಲ ಕಾಡುಗಳನ್ನ, ಮರ ಗಿಡಗಳನ್ನ ಕಡ್ದು ಅಲ್ಲಿರುವಂತ ಜೀವಜಾಲಗಳನ್ನೆಲ್ಲ ಓಡಿಸಿ ಅಲ್ಲಿ ಕಾಂಕ್ರೀಟೀಕರಣದ ಒಂದು ಗುಡಿಯನ್ನ ಕಟ್ಟಲಾಗ್ತಾ ಇದೆ. ಅದು ದೊಡ್ಡ ದುರಂತ. ನಾನು ಕಂಡುಕೊಂಡದ್ದು ಒಂದು 30-35 ವರ್ಷದಲ್ಲಿ ನಾನು ಗಮನಿಸಿದ ಒಂದು ಸಂಗತಿ ಅಂದ್ರೆ, ನಾಗರ ಹಾವು ವಾಸ ಮಾಡುವಂತ ಪ್ರದೇಶನೇ ನಾಗಬನ, ನೈಸರ್ಗಿಕ ನಾಗಬನ, ಕಾಂಕ್ರೀಟೀಕರಣ ಆದದ್ದಲ್ಲ. ನೋಡಿ, ನಾಗಬನವನ್ನ ನಾವು ವಿಶ್ಲೇಷಣೆ ಬರೇ ಒಂದು ದಿನ, ಈಗ ಈ ದಿನ ಇದು Nagara Panchami, Nagara Panchami ದಿನ ಈ ನಾಗಬನಕ್ಕೆ ಹೋಗುವವರು, ನೈಸರ್ಗಿಕ ನಾಗಬನಕ್ಕೆ ಹೋಗುವವರು ಒಂದು ಅದನ್ನ ನಾಗಬನವನ್ನು ಒಂದು ಅರ್ಧ ಗಂಟೆ ಸುಮ್ಮನೆ ಸುತ್ತಾಡಿ ಬನ್ನಿ ಒಳಗೆ. ಆರಾಧನೆ ಜೊತೆಗೆ ಆ ಇಡೀ ಒಂದು ಬನವನ್ನು ಸುತ್ತಾಡಿದಾಗ ಅಲ್ಲಿರುವಂತಹ ಜೀವಜಾಲಗಳು, ಅಲ್ಲಿರುವಂತಹ ಪರಿಸರ ಯಾವ ರೀತಿ ಇರುತ್ತೆ, ಅಲ್ಲಿಯ ತಾಪಮಾನ ಎಷ್ಟಿರುತ್ತೆ, ಉಷ್ಣಾಂಶ ತೇವಾಂಶ ಯಾವ ರೀತಿ ಇರುತ್ತೆ ಎಲ್ಲ ತಿಳಿಯುತ್ತೆ. ಅದ್ರ ಜೊತೆಗೆ ಅನೇಕ ಔಷಧಿಯ ಸಸ್ಯಗಳು ಅಲ್ಲಿ ನಮಗೆ ಕಾಣ್ಲಿಕ್ಕೆ ಸಿಗ್ತವೆ. ಈ ನೈಸರ್ಗಿಕ ನಾಗಬನವನ್ನು ನೀವು ನೋಡ್ತಾ ಇದ್ದೀರಿ ನೋಡಿ, ಇದೊಂದು ನಾಗಬನ. ಈಗ ನಾಗಬನದಲ್ಲಿ ನೋಡಿ ಎಷ್ಟು ಪ್ರಭೇದದ ಸಸ್ಯ ಇದೆ ನೋಡಿ, ಎಷ್ಟು ಪ್ರಭೇದದ ಸಸ್ಯ ಇದೆ, ಎಷ್ಟು ಪ್ರಭೇದದ ಮರಗಳಿವೆ. ಮೇಲೆ ನೀವು ನೋಡ್ಲಿಕ್ಕೆ ಹೋದ್ರೆ ಅನೇಕ ಪಕ್ಷಿಗಳ ಗೂಡುಗಳು ಕಾಣ್ಲಿಕ್ಕೆ ಸಿಗ್ತವೆ. ಕೆಳಗೆ ನೋಡಿದ್ರೆ ಸಸ್ಯಗಳು, ಸಾಕಷ್ಟು ಸಸ್ಯಗಳು, ಕ್ರಿಮಿ ಕೀಟಗಳು, ಮನುಷ್ಯನಿಗೆ ಬದುಕಲಿಕ್ಕೆ ಬೇಕಾದಂತ ಪೂರಕವಾದ, ಜನಜೀವನಕ್ಕೆ ಪೂರಕವಾದ ಕ್ರಿಮಿಕೀಟಗಳು, ಚಿಟ್ಟೆಗಳು, ಪತಂಗಗಳು, ಜೇನ್ನೊಣಗಳು, ಅನೇಕ ಜಾತಿಯ ಪ್ರಾಣಿಗಳೆಲ್ಲ ವಾಸ ಮಾಡುವಂತ ಈ ಒಂದು ಪ್ರದೇಶ ನಾಗಬನ. ಇಷ್ಟು ಸಮೃದ್ಧ ನೈಸರ್ಗಿಕ ನಾಗಬನ ಅಂದ್ರೆ ಇದೆ. ಇದು ಈ ಬನವನ್ನ ನಾವು ಏನು ಕಾಂಕ್ರೀಟೀಕರಣ, ಜೀರ್ಣೋದ್ಧಾರದ ಹೆಸರಲ್ಲಿ ಕಾಂಕ್ರೀಟೀಕರಣ ಮಾಡಿದಾಗ ಅಷ್ಟೂ ಮರಗಳನ್ನು ಕಡಿತೀವಿ, ಅಲ್ಲಿರುವಂತ ಎಲ್ಲಾ ಜೀವಜಾಲಗಳನ್ನ ನಾಶ ಮಾಡ್ತೀವಿ. ವಲಸೆ ಹೋಗುವಗಳು ಪಕ್ಷಿಗಳು ಮಾತ್ರ ಬೇರೆ ಮರಕ್ಕೆ ಹೋಗಿ ವಲಸೆ ಹೋಗ್ಬೋದು. ಆದ್ರೆ ಅಲ್ಲಿ ವಾಸ ಮಾಡ್ತಾ ಇದ್ದಂತ ಬೇರೆ ಜೀವಿಗಳ ಗತಿ ಏನು, ಪಾಡೇನು, ಅದರ ಬಗ್ಗೆ ನಾವು ಗಮನಿಸೋದೇ ಇಲ್ಲ. ಬರೇ ನಾಗನನ್ನ ತಲೆಯಲ್ಲಿ ಇಟ್ಟುಕೊಂಡು ನಾವು ಆರಾಧನಾ ಇದನ್ನ ಜೀರ್ಣೋದ್ಧಾರ ಅಂತ ಮಾಡ್ತೀವಿ. ಅಲ್ಲಿ ಆ ಒಂದು 2-3 ಹುತ್ತ ಇದೆ ನೋಡಿ, ಈ ಬನದೊಳಗೆ ಒಂದು 2-3 ಹುತ್ತ ಇರ್ತದೆ. ಈ ಹುತ್ತದೊಳಗೆ ಬರೇ ನಾಗರಾವ್ ಮಾತ್ರ ವಾಸ ಮಾಡೋದಲ್ಲ, ನಾಗಬನದಲ್ಲಿ ನಾಗರಾವ್ ಮಾತ್ರ ಹಾವುಗಳಲ್ಲಿ ವಾಸ ಮಾಡೋದಲ್ಲ, 8ರಿಂದ 11 ಪ್ರಭೇದದ ಹಾವುಗಳು ಸಂತಾನೋತ್ಪತ್ತಿ ಮಾಡಿ ಜೀವನ ನಡೆಸುವಂತ ಒಂದು ಸ್ಥಳ ಅದು. ಈ ಒಂದು ಬನವನ್ನು ನೀವು ನೋಡ್ತಾ ಇದ್ದೀರಿ ಈಗ. ಅದರ ಸುತ್ತ ಒಂದು ಪಾಗರವನ್ನು ಹಾಕಿದ್ದಾರೆ ನೋಡಿ, ಕಲ್ಲಿನ ಶಿಲೆಕಲ್ಲಿನ ಪಾಗರವನ್ನು, ಹಳೆ ಕಲ್ಲನ್ನು ಇದು ಮಾಡಿ ಒಂದು ಪಾಗರವನ್ನು ಮಾಡಿದ್ದಾರೆ. ಇದು ನಿಜವಾದ ಒಂದು ನೈಸರ್ಗಿಕ ನಾಗಬನದ ಒಂದು ಕಲ್ಪನೆ ಹಿಂದಿನವರದ್ದು. ಏನಂದ್ರೆ ಈ ಕಲ್ಲಿನ ಪಾಗರ ಇರೋದ್ರಿಂದ ಹಾವುಗಳಿಗೆ ವಾಸ ಮಾಡಲಿಕ್ಕೆ ಬಹಳ ಸೂಕ್ತವಾದ ಪ್ರದೇಶ ಮತ್ತು ಪೊರೆ ಕಳಚುವಂತ ಒಂದು ಕ್ರಿಯೆ ಇದೆ. ಹಾವುಗಳಲ್ಲಿ ಪೊರೆ ಕಳಚುವಂತ ಕ್ರಿಯೆ ಇದೆ. 8ರಿಂದ 10 ದಿವಸ ಪೊರೆ ಕಳಚಲಿಕ್ಕೆ ಕೂತ್ಕೊಳ್ಬೇಕಾದ್ರೆ ಇಂಥ ಕಲ್ಲಿನೆಡೆಯಲ್ಲಿ ಕೂತ್ಕೊಳ್ಬೇಕು, ತಂಪಾದ ವಾತಾವರಣ. ಪೊರೆ ಕಳಚಲಿಕ್ಕೆ ಅವುಗಳಿಗೆ ಅಂಥದ್ದೇ ದೊರಗಾದ ಕಲ್ಲು ಬೇಕು. ಕಲ್ಲಿಗೆ ತಿಕ್ಕಿಕೊಂಡು ಪೊರೆಯನ್ನು ಕಳಚ್ಕೊಂಡು ಬಂದು ಅದೇ ಪ್ರದೇಶದಲ್ಲಿ ವಾಸ ಮಾಡ್ತವೆ.
ಈ ಎಲ್ಲ ಕಲ್ಪನೆಯಿಂದ ಆಗಿನವರು ಕಾಂಕ್ರೀಟೀಕರಣ ಮಾಡದೆ ಇಂಥ ಕಲ್ಲುಗಳಿಂದ, ನೈಸರ್ಗಿಕ ಕಲ್ಲುಗಳಿಂದಲೇ ಅದನ್ನ ಆವರಣ ನಿರ್ಮಿಸಿದ್ದಾರೆ. ಇಂಥ ಜಾಗವನ್ನ ನಾವು ಜೀರ್ಣೋದ್ಧಾರ ಹೆಸರಲ್ಲಿ ನಾಶ ಮಾಡೋದಂದ್ರೆ ಆ ಇಡೀ ಪ್ರದೇಶವನ್ನೇ ನಾವು ನಾಶ ಮಾಡಿದಾಗೆ. ಯಾಕಂದ್ರೆ ಒಂದು 5 ಸೆಂಟ್ಸಿನಿಂದ 50 ಸೆಂಟ್ಸಿನ ನಾಗಬನಗಳು ಎಲ್ಲೆಲ್ಲಿ ಇವೆ ನೋಡಿ, ಅದರ ಒಂದಷ್ಟು ಇಡೀ ಸುತ್ತಮುತ್ತಲಿನ ಜನಜೀವನಕ್ಕೆ ಆ ನೈಸರ್ಗಿಕ ನಾಗಬನದ ಅನೇಕ ಉಪಯೋಗಗಳು ಸಿಗ್ತಾ ಇರ್ತವೆ. ಉದಾಹರಣೆಗೆ ಶುದ್ಧ ಆಮ್ಲಜನಕ. ಆ ಪ್ರದೇಶದಲ್ಲಿ ಒಂದು ನಾಗಬನದಲ್ಲಿ ನೀವು ಗಮನಿಸ್ಲಿಕ್ಕೆ ಹೋದ್ರೆ 5 ಸೆಂಟ್ಸಿನಿಂದ 50 ಸೆಂಟ್ಸ್ ನಾಗಬನದ ಒಂದು ಒಳಗಿರುವಂತ ಒಂದು ಮರಗಳನ್ನು ನೀವು ಲೆಕ್ಕ ಹಾಕಿದ್ರೆ ಸುಮಾರು 150-200 ಮರಗಳಿರ್ತವೆ. ಅಷ್ಟು ಮರಗಳು. ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಬನ ಇದೆ, 5 ಸೆಂಟ್ಸ್ ಇದೆ, ಅದರಲ್ಲಿ 120 ಮರ ಇದೆ, ಕರಿಮಾರು ಬೇರೆ ಬೇರೆ ಪ್ರಭೇದ ಮರ ಇದೆ. ಇಷ್ಟೂ ಮರಗಳು ಶುದ್ಧವಾದ ಆಮ್ಲಜನಕವನ್ನು ಕೊಡ್ತವೆ. ಅಷ್ಟಲ್ಲದೆ ಮಳೆಯನ್ನ ಬರೆಸ್ತವೆ, ಮಳೆಯನ್ನ ಬರೆಸಿ ನೀರನ್ನ ಭೂಮಿಗೆ ಬಿಡ್ತವೆ, ಅಂತರ್ಜಲ ಹೆಚ್ಚಿಸ್ತವೆ. ಪ್ರತಿ ಮರ ಪ್ರತಿ ವರ್ಷ ಆ ನಾಗಬನ ಎಲ್ಲೆಲ್ಲಿದೆ, ನೈಸರ್ಗಿಕ ನಾಗಬನ ಎಲ್ಲೆಲ್ಲಿದೆ ಅದರ ಸುತ್ತ ಮನೆಯ ಬಾವಿಗಳಲ್ಲಿ ನೀರು ಕೊರತೆ ಬರೋದಿಲ್ಲ. ಕಾರಣ ಅವುಗಳ ಅಂತರ್ಜಲವನ್ನು ವೃದ್ಧಿ ಮಾಡ್ತವೆ. ಜೊತೆಗೆ ಗೆದ್ದಲುಗಳು, ಈ ಎರಡು ಹುತ್ತ ಇದೆ ನೋಡಿ, ಈ ಹುತ್ತಗಳಲ್ಲಿ 2-3 ಪ್ರಭೇದದ ಗೆದ್ದಲುಗಳು ವಾಸ ಮಾಡ್ತವೆ. ಗೆದ್ದಲುಗಳು ಬಹಳ ಅಗತ್ಯ. ಈ ಮರಗಳು ಇರ್ತವೆ, ಅವುಗಳ ಮರಗಳಲ್ಲಿ ಮರ ಸತ್ತ ನಂತರ ಅಥವಾ ತೊಗಟೆಯಲ್ಲಿ ಸೆಲ್ಯುಲೋಸ್ ಅನ್ನೋ ಒಂದು ಅಂಶ ಇದೆ. ಆ ಅಂಶ ಭೂಮಿಗೆ ಬಿದ್ದರೆ ಈ ಗೆದ್ದಲುಗಳು ಅಲ್ಲದಿದ್ರೆ ಅದು 1000 ವರ್ಷ ಹೋದ್ರೂ ಕರಗೋದಿಲ್ಲ ಅಂತ, ಪ್ಲಾಸ್ಟಿಕ್ಗಿಂತಲೂ ಮಾರಕ ಅದು. ಅಂತ ಸೆಲ್ಯುಲೋಸ್ ಅನ್ನ ಈ ಗೆದ್ದಲುಗಳು ತಿಂದು ಜೀರ್ಣ ಮಾಡಿಕೊಂಡು ಭೂಮಿಗೆ ಗೊಬ್ಬರವನ್ನಾಗಿ ಬಿಡ್ತವೆ. ಅನೇಕ ಕಡೆಗಳಲ್ಲಿ ಈ ನಾಗವನಗಳಲ್ಲಿ ಇಂಥ ವ್ಯವಸ್ಥೆ ಇದೆ. ಒಂದು 8-10 ಜಾತಿಯ ಪಕ್ಷಿಗಳಿರ್ತವೆ, ಅದ್ರ ಜೊತೆ ಕ್ರಿಮಿಕೀಟಗಳಿರ್ತವೆ, ಮನುಷ್ಯನಿಗೆ ಬೇಕಾದ್ದೆ. ಅಂಥದ್ದನ್ನ ನಾವು ನಾಶ ಮಾಡಿದಾಗ ನಮ್ಗೆ ಯಾವ ರೀತಿಯ ಪ್ರತಿಫಲ ಸಿಗಬಹುದು? ನಾಗರಾವು ನಮ್ಮ ಆರಾಧನೆಗೆ ಒಳಪಟ್ಟು ಉಳಿದಿದೆ ಅಂತ ನಾವು ಭಾವಿಸ್ಕೊಳ್ತಿದ್ದೀವಿ, ಸರಿ ಕೂಡ ಅದು. ಯಾರ ಮನೆಗೂ ಹಾವನ್ನು ಬಂದರೂ ಸಾಯಿಸೋದಿಲ್ಲ. ಆದ್ರೆ ಒಂದು ದುರಂತ ಅಂದ್ರೆ ಈ ರೀತಿಯ ನಮ್ಮ ನಾಗಾರಾಧನೆ ಅತಿರೇಕದ ಭಕ್ತಿಗೆ ಸಿಲುಕಿದ ನಾಗರಹಾವುಗಳು ಇನ್ನೊಂದು 20-30 ವರ್ಷ ಅಥವಾ 50 ವರ್ಷದ ನಂತರ ಅವುಗಳ ನಾಗರಹಾವಿನ ಸಂತತಿನೇ ಅಳಿವಿನಂಚಿಗೆ ಬರ್ಬೋದು. ಯಾಕಂದ್ರೆ ಒಂದನೇದಾಗಿ ನಾವು ಕಾಂಕ್ರೀಟೀಕರಣ ಮಾಡೋದು, ಎಲ್ಲ ಜಾಗ ಅವುಗಳು ವಾಸ ಮಾಡುವಂತ ಜಾಗವನ್ನು ಕಾಂಕ್ರೀಟೀಕರಣ ಮಾಡ್ತಾ ಇದ್ದೇವೆ. ಇನ್ನೊಂದಾಗಿ ನಾಗರಾವು ಎಲ್ಲೆಲ್ಲಿ ಬಂತು ಎಲ್ಲೆಲ್ಲಿ ಇದೆ ಅಲ್ಲಿ ಇರ್ಲಿಕ್ಕೆ ಬಿಡೋದಿಲ್ಲ. ಯಾರ ಮನೆಗೆ ಬಂದ್ರು ಕೂಡ ಅದನ್ನು ಹಿಡಿಸ್ತಾರೆ ಅಥವಾ ಓಡಿಸ್ತಾರೆ. ಆಹಾರಕ್ಕಾಗಿ ಬರೋದು. ನಾಗರಹಾವು ಮುಖ್ಯವಾಗಿ ಮನೆಗಳೊಳಗೆ ಅಥವಾ ಒಂದು ಪ್ರದೇಶದಲ್ಲಿ ಸುತ್ತುತ್ತಾ ಇದೆ ಅಂದ್ರೆ ಅದು ಆಹಾರ ಅಲ್ಲಿದೆ ಅಂತ ಲೆಕ್ಕ. ಅಂದ್ರೆ ನಾಗರಹಾವು ಶುದ್ಧ ಮಾಂಸಾಹಾರಿ ಜೀವಿ, ಅವುಗಳಿಗೆ ಬೇಕಾದಂತ ಆಹಾರ ಎಲ್ಲೆಲ್ಲಿ ಇರ್ತದೆ ಅಲ್ಲಿಗೆ ಬರ್ತದೆ. ಮುಖ್ಯವಾಗಿ ಇಲಿಗಳು. ಇಲಿಗಳು ನಿಮ್ಮ ಮನೆಯೊಳಗಿದ್ರೆ ಬಂದೇ ಬರ್ತವೆ. ಅವಾಗ ಏನ್ ಮಾಡ್ತೀರಿ, ನಾಗನ ಹೆಸರು, ಈ ನಂಬಿಕೆ ಹೆಸರು ಇರೋದ್ರಿಂದ ಎರಡು ಭಯ ಇರ್ತದೆ. ಒಂದು ವಿಷದ ಭಯ, ಇನ್ನೊಂದು ನಂಬಿಕೆ ಭಯ. ಈ ನಂಬಿಕೆ ಭಯದಿಂದ ಆ ಹಾವನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಯಿಂದ ಮತ್ತೊಂದು ಕಡೆಗೆ ಈ ತರ ಶಿಫ್ಟ್ ಮಾಡ್ತಾ ಇದ್ದಾಗ ಒಂದು ಹಾವಿಗೆ ಒಂದು ತಿಂಗಳಲ್ಲಿ ಆಹಾರ ಸಿಗ್ಬೇಕಾದ್ರೆ ಒಂದು 6 ತಿಂಗಳು ಹೋಗ್ಬೋದು. ಆವಾಗ ಹಾವುಗಳು ಸೊರಗ್ತವೆ. ಈ ಪರಿಸ್ಥಿತಿ ಆದ್ರೆ ನಂಬಿಕೆ ಏನು ಅಂದ್ರೆ, ಆ ನಂಬಿಕೆಯ ಜೊತೆ ಹಾವನ್ನ ನಾವು ಉಳಿಸ್ಕೊಳ್ಬೇಕಂತಾದ್ರೆ ಹಾವನ್ನ ಬದುಕಲಿಕ್ಕೆ ನಮ್ಮ ಸುತ್ತಮುತ್ತ ಬದುಕಲಿಕ್ಕೆ ಬಿಡ್ಬೇಕು.
ಆ ರೀತಿ ಕಾರಣ. ಮತ್ತೆ ಕಾಂಕ್ರೀಟೀಕರಣ ಆಗೋದ್ರಿಂದಲೂ ಹಾವುಗಳು ಈಗ ನಾಗಬನ ಇದ್ದಾಗ ನಾಗಬನದಲ್ಲಿ ಹಾವುಗಳು ವಾಸ ಮಾಡ್ತವೆ, ಅವುಗಳಿಗೊಂದು ವಾಸಸ್ಥಾನ ಅಂತ ಆಗುತ್ತೆ. ಅದೇ ಬನವ ಸುತ್ತಮುತ್ತಲಿನ ಹಸಿರನ್ನ ನಾಶ ಮಾಡಿದಾಗ ಅವುಗಳು ಎಲ್ಲಿ ಬದುಕಬೇಕು? ಮತ್ತೆ ಮನೆಯ ಪಕ್ಕದ ಬಿಲದೊಳಗೆ, ಇಲಿ ಹೆಗ್ಗಣಗಳ ಬಿಲದೊಳಗೆ ಬರೋದು, ಅಲ್ಲಿ ಮತ್ತೆ ಸಂಘರ್ಷ ಶುರುವಾಗುತ್ತೆ. ಈ ಪ್ರಾಣಿ ಮತ್ತು ಹಾವುಗಳ ಜೊತೆಗೆ ಮನುಷ್ಯನ ಸಂಘರ್ಷಕ್ಕೆ ಕಾರಣನೇ ಮನುಷ್ಯ. ಯಾಕಂದ್ರೆ ಅವು ಪರಿಸರ ನಾಶ ಮಾಡ್ತಾ ಬಂದಿದ್ದಾನೆ, ಅವುಗಳ ವಾಸಸ್ಥಾನವನ್ನ ನಾಶ ಮಾಡ್ತಾ ಬಂದಿರೋದ್ರಿಂದ ಈಗ ಹಾವುಗಳು ಕೂಡ ಸಂಘರ್ಷಕ್ಕಿಳಿದಿವೆ. ಅವುಗಳಿಗೂ ವಾಸಸ್ಥಾನ ಬೇಕು. ಉಳಿದವುಗಳು ಸುತ್ತಮುತ್ತ ಬರೋದು, ಹೆಚ್ಚಿನವರಿಗೆ ಹಾನಿ ಮಾಡೋದು, ಕಚ್ಚೋದು, ಈ ರೀತಿಯ ಘಟನೆಗಳು ನಡೀತಾ ಇವೆ. ಮೊದಲನೇದಾಗಿ Nagara Panchami ಶುಭಾಶಯಗಳು ಎಲ್ರಿಗೂ. ಜೊತೆಗೆ ಈ ನಾಗಾರಾಧನೆಯನ್ನ ನಿಜವಾಗಿ ಸ್ವಾಭಾವಿಕವಾಗಿ ಆಚರಣೆ ಮಾಡಿ. ಅಂದ್ರೆ ಆದಷ್ಟು ಈ ವರ್ಷನೇ ನೀವು ಒಂದು ನಿರ್ಧಾರ ತಗೊಳ್ಳಿ, ನೈಸರ್ಗಿಕ ನಾಗಬನವನ್ನ ಉಳಿಸ್ಕೊಂಡೇ ನಾವು ಆರಾಧನೆ ಮಾಡ್ತೀವಿ. ಅದ್ರ ಜೊತೆಗೆ ಆ ಜೀವಿಯನ್ನು ನಮ್ಮ ಆಸುಪಾಸು ಕಾಣಲಿ ಸಿಕ್ಕಿದ್ರೆ ನಾಗರವನ್ನ ತೀರಾ ಭಯಪಡದೆ ಅದರ ಪಾಡಿಗೆ ಬಿಟ್ಬಿಡಿ. ಮನೆಯೊಳಗೆ ಬಂದ್ರೆ ಅದನ್ನ ಆದಷ್ಟು ಹೊರಗೆ ಅಟ್ಟುವಂತ ಕೆಲಸ ಮಾಡಿಬಿಟ್ರೆ ಎಲ್ಲೋ ಒಂದ್ ಕಡೆ ಹೋಗಿ ಬಿಟ್ಟು ಬರುವಂತದ್ದು ಕೆಲಸವನ್ನು ಆದಷ್ಟು ಕಡಿಮೆ ಮಾಡಿ ಆ ಜೀವಿಗಳ ಜೊತೆಗೆ, ಎಲ್ಲಾ ಜೀವಿಗಳ ಜೊತೆಗೆ, ನಮ್ಮ ಸುತ್ತಮುತ್ತ ಇರುವಂತಹ ಎಲ್ಲಾ ಜೀವಿಗಳು ನಮಗೆ ಬೇಕಾದ ಜೀವಿಗಳು, ಆ ಜೀವಿಗಳ ಜೊತೆಗೆ ಬದುಕುವುದನ್ನು ಅಭ್ಯಾಸ ಮಾಡಿಕೊಂಡ್ರೆ ಮಾತ್ರ ಈ ನೈಸರ್ಗಿಕ ವ್ಯವಸ್ಥೆ ಏನಿದೆ ಅದು ವ್ಯವಸ್ಥಿತವಾಗಿ ಉಳಿಯುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.